ಸರಿ, ಈ ಗೃಹ ಜ್ಯೋತಿ ಬಗ್ಗೆ ಹೇಳಿದ್ರಿ, ಈ ಕಾಂಗ್ರೆಸ್ನ 5 ಗ್ಯಾರಂಟಿ 1.5 ವರ್ಷ ಸರ್ಕಾರ ಬಗ್ಗೆ ತಾವು ಹೇಳಿದ್ರಿ. 2013ರಲ್ಲಿ 13 ಬಾರಿ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ, 2023ರಲ್ಲಿ ಈಗಿನ ಸಿದ್ದರಾಮಯ್ಯ, ಅವಾಗಿನ ಸಿದ್ದರಾಮಯ್ಯಗೂ ಕೂಡ ತಾವು ನೋಡಿರಿ, ಇವಾಗಿನ ಸಿದ್ದರಾಮಯ್ಯ ಕೂಡ ತಾವು ನೋಡ್ತಾ ಇದ್ರಿ. ಇದರಲ್ಲಿ ಅವಾಗಿನ ಸಿದ್ದರಾಮಯ್ಯ ಇವಾಗಿನ ಸಿದ್ದರಾಮಯ್ಯಗೆ ವ್ಯತ್ಯಾಸ ಇರೋದು ಯಾವುದರಲ್ಲಿ ಮೇಡಮ್?
ಇಲ್ಲ, ನಾವು ಸಾಹೇಬ್ರಲ್ಲಿ ಯಾವತ್ತೂ ವ್ಯತ್ಯಾಸ ಕಂಡಿಲ್ಲ. ಅವ್ರ ಎನರ್ಜಿ ಲೆವೆಲ್ ಈ ಏಜಲ್ಲಿ ಅವರು ಓಡಾಡೋದು ನೋಡಿದ್ರೆ, ಅವ್ರ ಎನರ್ಜಿ ಲೆವೆಲ್ ನೋಡಿದ್ರೆ ನಮ್ಮಂಥ ಯಂಗಾಗಿರೋರ್ಗೂ ಆ ಲೆವೆಲ್ ಇಲ್ಲ. ಈಗ ನಾವು ಒಂದು ದಿನಕ್ಕೆ 2 ಪ್ರೋಗ್ರಾಮ್ ಅಟೆಂಡ್ ಮಾಡಿ ಒಂದು 100-200 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿಬಿಟ್ರೆ ಸುಸ್ತಾಗ್ಬಿಟ್ಟು ಇವತ್ತೇನು ಬೇಡಪ್ಪ, ಯಾರಾದರೂ ಡಿಸ್ಟರ್ಬ್ ಮಾಡದೇ ಇದ್ದರೆ ಮೊಬೈಲ್ ಆಫ್ ಮಾಡಿ ಕೂತ್ಕೊಂಡ್ಬಿಡೋಣ ಅಂತ ನಾವು ಪ್ಲ್ಯಾನ್ ಮಾಡ್ತೀವಿ.
ನೆಕ್ಸ್ಟ್ ಇಯರ್
ಬಟ್ ಮಾರ್ನಿಂಗ್ 6 o'clock, ಈ ಒಂದು ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ. ಮೊನ್ನೆ ಒಂದಿನ ಈಗ ಬಂಕಾಪುರ ಎಲೆಕ್ಷನ್ ಮುಗಿಸ್ಕೊಂಡು ರ್ಯಾಲಿ ಮುಗಿಸ್ಕೊಂಡು ರಾತ್ರಿ ಇಲ್ಲಿ ಬಂದರು ಫ್ಲೈಟ್ ಹತ್ತಲಿಕ್ಕೆ. ರಾತ್ರಿ ಫ್ಲೈಟ್ ಹತ್ತುವಾಗಲೇ 11:30 ಆಗಿತ್ತು. 11:30ಗೆ ಫ್ಲೈಟ್ ಹತ್ಬಿಟ್ಟು ಮನೆಗೆ ಹೋಗ್ಲಿಕ್ಕೆ 1 o'clock ಆಗೇ ಆಗತ್ತಾ, ಇಳಿದು ಎಲ್ಲ ಮನೆಗೆ ಹೋಗಿ ಸೆಟ್ಲ್ ಆಗಲಿಕ್ಕೆ.
ಸಹ ಹೌದು.
ಮಾರ್ನಿಂಗ್ TV ನೋಡ್ತೀನಿ, ಆಲ್ರೆಡಿ 7:30 8 ಗಂಟೆಗೆ ಕಾರಲ್ಲಿ ಹಿಂಗೆ ಕೂತಿದ್ದಾರೆ. ಓ ಮೈ ಗಾಡ್, ನಾನು ಅಂದ್ಕೊಂಡೆ ಇನ್ನೂ ನಾವು ಎದ್ದು ಇನ್ನೂ ನಾವು ರೆಡಿ ಆಗಿಲ್ಲ, ಸಾಹೇಬ್ರು ಆಲ್ರೆಡಿ ಕಾರ್
ಅಲ್ಲ, ಬ್ರಷ್ ಕೂಡ ಮಾಡಿಲ್ಲ, ಈ ಆಲ್ರೆಡಿ ಕಾರ್ದಲ್ಲಿ ಬಂದು ಕೂತಿದ್ದಾರೆ.
ಆಲ್ರೆಡಿ ರೆಡಿ ಕಾರಲ್ಲಿ ಕೂತಿದ್ದಾರೆ. I was just I think ಮಾಡಿ ಅವ್ರ ಎನರ್ಜಿ ಹೆಂಗಿದೆ. ಇವಾಗಲೂ ಆ ಎನರ್ಜಿನಲ್ಲಿ ಕಮ್ಮಿ ಆಗಿಲ್ಲ, ಅವ್ರ ಥಿಂಕಿಂಗ್ ಕಮ್ಮಿ ಆಗಲ್ಲ. ಅವ್ರು ಏನು ಬಡವರಿಗೆ, ಆಮೇಲೆ ದೀನದಲಿತರಿಗೆ, ಮೈನಾರಿಟೀಸ್ಗೆ, ಯಾರಿಗೆ ಏನು ಮಾಡಬೇಕಂತ ಅವ್ರು ಏನು ಮನಸ್ಸಲ್ಲಿ ಒಂದು ಕನಸು ಕಂಡಿದಾರಲ್ಲ, ಆ ಕನಸನ್ನ ನನ್ಸು ಮಾಡೋ ಮಟ್ಟ ಅವ್ರು ಬಿಡೋದಿಲ್ಲ. ಆಲ್ರೆಡಿ ಎಲ್ಲ ನನ್ಸು ಮಾಡಿದ್ದಾರೆ.
ಎಸ್ ಮೇಡಮ್. ಅಲ್ಲ ಮೇಡಮ್, ಈ ಸಿದ್ದರಾಮಯ್ಯ ಬಗ್ಗೆ, ಆರೋಗ್ಯದ ಬಗ್ಗೆ, ಅವರ ಆ್ಯಕ್ಟಿವಿಟೀಸ್ಗಳ ಬಗ್ಗೆ, ಅವರ ಪ್ರಯಾಣದ ಬಗ್ಗೆ ತಾವು ತಿಳಿಸಿದ್ರಿ. ಆಡಳಿತದ ಬಗ್ಗೆ ನಾನು ಕೇಳಿಕ್ಕೆ ಹೋಗ್ತಾ ಇದ್ದೀನಿ. ಅವಾಗಿನ ಸಿದ್ದರಾಮಯ್ಯ ಅವರ ಸ್ಟೇಟ್ ಆಡಳಿತಕ್ಕೂ ಈಗಿನ ಸಿದ್ದರಾಮಯ್ಯನವರ ಗ್ಯಾರಂಟಿ ಆಡಳಿತಕ್ಕೂ, ಅಂದರೆ ಸ್ಟೇಟ್ ಅಂತ ಹೇಳಿದರೆ ಅವಾಗಿನ ಸಂದರ್ಭದಲ್ಲಿ ಸ್ಟೇಟ್ವಾಗಿ ಇದಾಗಬೇಕಾದ್ರೆ ಇದು ಆಗಲೇಬೇಕು ಅಂತ ನಿರ್ಧಾರ ಮಾಡುವಂಥ ಸಿದ್ದರಾಮಯ್ಯ, ಮತ್ತು ವಿಧಾನಸೌಧದಲ್ಲಿ ಸೊಡ್ಡು ಹೊಡೆದಿರ್ತಕ್ಕಂಥ ಸಿದ್ದರಾಮಯ್ಯ 2013ರಲ್ಲಿ, ಈಗಿನ ಸಿದ್ದರಾಮಯ್ಯ 2023ರ ಗ್ಯಾರಂಟಿಗೆ ಸೊಡ್ಡಾಗಿ ಹೊಡೆದು ನಿಂತಿರ್ತಕ್ಕಂಥ ಸಿದ್ದರಾಮಯ್ಯ.
ಹೌದು.
ಹೌದಾ ಮೇಡಮ್? ಆಡಳಿತದಲ್ಲಿ ಕೇಳ್ತಾ ಇದ್ದೀನಿ, ಆ ಸಿದ್ದರಾಮಯ್ಯಗೂ ಈ ಸಿದ್ದರಾಮಯ್ಯಗೂ, ಮತ್ತು ತಾವು ರಾಜಕಾರಣದಲ್ಲಿ 9 ವರ್ಷ ಸತತವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮತ್ತು ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರಿ. ಮತ್ತು ನೀವು ಜಿಲ್ಲಾ ಅಧ್ಯಕ್ಷ ಅಂದ ತಕ್ಷಣ ಒಂದು ತುಂಬ ಹತ್ತಿರದಿಂದ ನೋಡಿರ್ತೀರಿ ಅವರಿಗೆ, ಯಾಕಂದರೆ ನಿಮ್ಮದೇ ಜವಾಬ್ದಾರಿ ಇರುತ್ತೆ. ಜಿಲ್ಲೆಗೆ ಬಂದಿದ್ದಾರೆ, ಜಿಲ್ಲೆ ಕೆಲಸ ಏನಾದಿದ್ರು ರಾಜ್ಯಕ್ಕೆ ಹೋಗಬೇಕು, ಕೇಂದ್ರಕ್ಕೆ ಹೋಗುವಂಥ ಮೆಸೇಜ್ಗಳನ್ನು ಏನಾದಿದ್ರೆ ನೀವು ಬೆಂಗಳೂರಿಗೆ ಹೋಗಿ ರಾಜಧಾನಿಗೆ ಹೋಗಿ ಅಲ್ಲಿ ಮಾಡ್ಕೊಂಬರುವಂಥ ಕೆಲಸ ನಿಮ್ಮದು. ತುಂಬ ಹತ್ತಿರದಿಂದ ತಾವು ನೋಡಿರ್ತೀರಿ. ಅಥವಾ ಇಲ್ಲಿ ಬಂದಾಗೂ ಕೂಡ ಅಧ್ಯಕ್ಷರೆಲ್ಲ ಕರೀರಪ್ಪ ಅಂತ ನಿಮಗೆ ಕರೆಸ್ತಾರೆ. ಅವಾಗಿನ ಸಂದರ್ಭ ಅಧ್ಯಕ್ಷ ಕರೀತಾರೆ, ಈಗ ಕೂಡ ಮಾಜಿ ಅಧ್ಯಕ್ಷರೇ ಬನ್ನಿ ಈ ರೀತಿ ಆಗ್ತದೆ ಅಂತ ನಿಮಗೂ ಕೂಡ ಹೇಳ್ತಾರೆ. ಅವಾಗಿನ ಸಿದ್ದರಾಮಯ್ಯ ಅವರ ಆಡಳಿತಕ್ಕೂ ಈಗಿನ ಸಿದ್ದರಾಮಯ್ಯ ಆಡಳಿತಕ್ಕೂ ವ್ಯತ್ಯಾಸ ಯಾವುದರಲ್ಲಿ ಇದೆ? ಈ ಅವಾಗಿನ ಇವಾಗಿನಗೆ ಏನು ಡಿಫ್ರೆನ್ಸ್ ಆಗಿದೆ ಮೇಡಮ್?
ಇಲ್ಲ, ಅವಾಗ ಸಿದ್ದರಾಮಯ್ಯ ಸಾಹೇಬರು ಏನು ಅವಾಗ ಗ್ಯಾರಂಟಿ ಇರಲಿಲ್ಲ, ಅರ್ಥ ಮಾಡ್ಕೊಳ್ಳಿ.
ಎಸ್, ಹೌದು,
ಅವಾಗ ಬೇರೆ ಫೈನಾನ್ಸ್ ಮ್ಯಾನೇಜ್ ಮಾಡಿಕೊಂಡು, ಬಡ್ಜೆಟ್ ಮಾಡಿಕೊಂಡು ನಮ್ಮ ಒಂದು ರಾಜ್ಯನ ಚೆನ್ನಾಗಿ ನಡೆಸ್ತಾ ಇದ್ರು. ಆವಾಗಲೂ ಅಕ್ಕಿ ಎಲ್ಲ ಕೊಟ್ಟಿದ್ದಾರೆ.
ಹೌದು, ಅವಾಗ 5 ಕೆಜಿ ಇದ್ದದ್ದು 2 ಕೆಜಿ ಹೆಚ್ಚಿಗೆ ಮಾಡಿ 7 ಕೆಜಿ ಮಾಡಿದ್ರು.
ನಮ್ಮ ಅಕ್ಕಿ ಕೊಡುವಂಥ ಕಾರ್ಯಕ್ರಮ ನಮ್ಮ ಸರ್ಕಾರಲ್ಲೇ ಮಾಡಿರೋದು.
ಅನ್ನಭಾಗ್ಯ.
ಹೌದಾ? ಶ್ರೀಶಕ್ತಿ ಸಂಘ ಕಾರ್ಯಕ್ರಮ ನಮ್ಮ ಸರ್ಕಾರದಲ್ಲೇ ಕೊಟ್ಟಿದ್ದು ಸಾಹೇಬರು. ಅವಾಗ ನನ್ಗೆ ಚೆನ್ನಾಗಿ ನಿಮ್ಗೆ ಜ್ಞಾಪಕ ಇದೆಯೋ ಇಲ್ವೋ, ನನಗೆ ಜ್ಞಾಪಕ ಇದೆ. ಅವರು ಲಾಸ್ಟ್ 2013ರಲ್ಲಿ CM ಆಗಿದ್ದಾಗ, 11 ಚಾರ್ಜ್ ತೊಗೊಂಡಿದ್ದ ದಿನಾನೇ, CM ಅಂತ ಪ್ರಮಾಣ ವಚನ ಮಾಡಿದ ತಕ್ಷಣವೇ ಎಲ್ಲ ಸಂಘದ ಸಾಲನ, ಶ್ರೀಶಕ್ತಿ ಸಂಘದ ಸಾಲನ ಮನ್ನಾ ಮಾಡಿದರು.
ಮೊದಲನೇ ಸಿಗ್ನೇಚರ್ ಮೀಟಿಂಗ್ನಲ್ಲಿ ನಾನು ಅದನ್ನು ಕೂಡ ನಾನು ಸ್ಟೇಟ್ಮೆಂಟ್ ಓದಿದ್ದೇನೆ. ಅದು ಏನು ಹೇಳ್ತಿದ್ರು, ಮಹಿಳೆಯರಿಗೋಸ್ಕರ ಕೊಟ್ಟಿರ್ತಕ್ಕಂಥ ಮೊದಲನೇ ಜಾರಿ ಸಿದ್ದರಾಮಯ್ಯ ಅಂತೇಳಿ. ಅವಾಗ ಕುಮಾರಸ್ವಾಮಿ ಅವರು ರೈತರ ಸಾಲ ಮನ್ನಾ ಮಾಡಿ ಯಾರಾದ್ರೂ ಮಾತಿದೆ, ಸೊ ಕುಮಾರಸ್ವಾಮಿ ಸಾಲ ಮನ್ನಾ ಮಾಡ್ಬೇಕೇನಪ್ಪ ಅಂತಂತಿದ್ರು ಜನ. ಆ ರೀತಿ ಮಹಿಳೆಯರಿಗೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಇದು 12-13ನೇ ಸಾಲಿನಲ್ಲಿ ಮೊದಲನೇ ಇದರಲ್ಲಿ ಮಾಡಿರ್ತಕ್ಕಂಥ.
ಯಾಕಂದರೆ ತುಂಬ ಕಳ್ಕಳಿ ಇರುತ್ತೆ ಅವ್ರಿಗೆ, ಬಡವರು, ಬಡ ಹೆಣ್ಮಕ್ಳ ಬಗ್ಗೆ. ಸಾಲ ಮನ್ನಾ ಮಾಡಿದ್ರು. ಅವಾಗ ಎಷ್ಟೊಂದು ಹೆಣ್ಮಕ್ಳು 1 ಲಕ್ಷ, 2 ಲಕ್ಷ ಸಾಲ ತೊಗೊಂಡವರೆಲ್ಲ ಅಟ್ಲೀಸ್ಟ್ ನಮ್ಗೆ ಈ ಥರ ಸಾಲ ಮನ್ನಾ ಆಯ್ತಲ್ಲ ಅಂತ ಒಂದು ಖುಷಿಯಾಗಿ ಒಂದೇನು ಅದು ಹೆಂಗೆ ಸಾಲ ತೊಗೊಂಡು ಆ ಹೆಣ್ಮಕ್ಳೇನು ವೇಸ್ಟ್ ಮಾಡಿಲ್ಲ. ಏನೋ ಚಟ್ನಿ ಪುಡಿ ಮಾಡೋದು, ರೊಟ್ಟಿ ಮಾಡೋದು, ಇಂಥ ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಉದ್ಯೋಗಕ್ಕೆ ಅವಕಾಶ, ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ಅವಕಾಶ ಮಾಡಿಕೊಂಡ್ರು.
ಮನೆಯಲ್ಲಿ ಉದ್ಯೋಗಕ್ಕೆ ಅವಕಾಶ
ಸೊ ಈ ಥರ ಅವಾಗಿತ್ತು. ಇವಾಗ ಸಾಹೇಬರು ಸ್ಟೇಟಲ್ಲಿ ನಮ್ಗೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕು, ನಾವು ಒಂದೊಂದು MLA ಕ್ಷೇತ್ರದಲ್ಲಿ ಏನೇನು ಬಡ್ಜೆಟ್ಗಳು ಬೇಕು, ಏನು ಫಂಡ್ ಬೇಕು, ಅದನ್ನು ಮ್ಯಾನೇಜ್ ಮಾಡಿಕೊಂಡು, ಈ ಐದು ಗ್ಯಾರಂಟಿನೂ ಮ್ಯಾನೇಜ್ ಮಾಡಿಕೊಂಡು ಟೋಟಲಿ ಎಲ್ಲ ಸಿಸ್ಟಮೆಟಿಕಾಗಿ ಕೊಡ್ತಾ ಇದ್ದಾರೆ. BJPಯವರು ತುಂಬ ತಪ್ಪು ಮಾತಾಡ್ತಾ ಇದ್ದಾರೆ. ಯಾಕಂದರೆ BJPಯವ್ರಿಗೆ ಈಗ ಏನೂ ಇಲ್ಲ ಮಾತಾಡಲಿಕ್ಕೆ, because they have lost totally very badly. Because why did they lose? Because ಅವರು ಜನರಿಗೆ ಏನು ಮಾಡಿಲ್ಲ, ಬಡವ್ರಿಗೆ ಏನು ಮಾಡಿಲ್ಲ. ಅವ್ರು ಬೇರೆ ಮಾರ್ಕೆಟಿಂಗ್ ಮಾಡ್ತಾರೆ, ಪಬ್ಲಿಸಿಟಿ, ಮಾರ್ಕೆಟಿಂಗ್.
ಅಡ್ವರ್ಟೈಸ್ಮೆಂಟ್.
ಅದು ಮಾತ್ರ ಮಾಡ್ತಾರೆ, ಕೆಲಸ ಮಾಡಲ್ಲ ಅವರು. ನಾವು ಮಾಡಿದಂಥ ಕೆಲಸಗಳನ್ನ ಮಾರ್ಕೆಟಿಂಗ್ ಮಾಡು ಅಂದರೆ ಅವ್ರು ಚೆನ್ನಾಗಿ ಮಾಡ್ತಾರೆ. ಅದು ಗ್ಯಾರಂಟಿ. ನಾನು ಅದು ಆ ಗ್ಯಾರಂಟಿ ನಾ ಕೊಡ್ಬೋದು BJP. ಆ ಥರ ಮಾಡ್ತಾರೆ. ಬಟ್ ಆ ಜನರಿಗೆ ಅರ್ಥ ಆಯಿತು ಏನು ಅಂತೇಳಿ, BJP ಇನ್ನೊಂದು ಸರಿ ಇದ್ದರೆ ನಾವೆಲ್ಲರೂ ಎಲ್ಲ ಕ್ಲೋಸೇ ಆಗಿಬಿಡ್ತೀವಿ, ನಮ್ಗೆ ಏನೇನು ಇಲ್ದಂಗೆ ಬಡವ್ರು ಇನ್ನೂ ಬಡವರಾಗೆ ಹೋಗ್ತೀವಿ ಅಂತ ತಿಳ್ಕೊಂಡು ಕಾಂಗ್ರೆಸ್ ಪಕ್ಷನ ಕೈ ಹಿಡಿದು ನಾವು ಕೊಟ್ಟಂಥ ಐದು ಗ್ಯಾರಂಟಿನಲ್ಲಿ ನಾವು ಇನ್ನೂ ಜೀವನದಲ್ಲಿ, ಯಾಕಂದರೆ ನೋಡಿ, ಈಗ ಫೈವ್ ಗ್ಯಾರಂಟಿನಲ್ಲಿ ಒಂದು ಫ್ಯಾಮ್ಲಿಗೆ 10ರಿಂದ 15 ಸಾವಿರ ರೂಪಾಯಿ ಬರುತ್ತೆ ಮಿನಿಮಮ್.
ಕ್ಲೋಸ್.
ಒಂದು ಸಣ್ಣ ಕುಟುಂಬ ಒಂದು 20,000 ಸಂಬಳ ತೊಗೊಂಡೋಗಿ ಯಾರು ಕುಟುಂಬ ನಡೆಸ್ತಾರೆ, ಅವರಿಗೆ ಈ ಥರ ಒಂದು ಗ್ಯಾರಂಟಿನಲ್ಲಿ 15,000 ರೂಪಾಯಿ ಸಪೋರ್ಟ್ ಸಿಗುತ್ತಂದರೆ ಅದು ಮತ್ತೆ ಎಲ್ಲಿಗೆ ಬರ್ತಾ ಇದೆ? ನಮ್ಮ ಮಾರ್ಕೆಟ್ಗೆ ಬರ್ತಾ ಇದೆ.
ಸರ್ಕ್ಯುಲೇಷನ್ ಆಗ್ತಾ ಇದೆ.
ಸರ್ಕ್ಯುಲೇಷನ್ ಆಗುತ್ತೆ, ಬಿಸ್ನೆಸ್ಸಲ್ಲಿ ಸರ್ಕ್ಯುಲೇಷನ್ ಆಗುತ್ತೆ. ಈಗ ನನಗೊಂದು 2,000 ರೂಪಾಯಿ ಬಂತಂತ ತಿಳ್ಕೊಳ್ಳಿ. ನಾನು ಆ 2,000 ರೂಪಾಯಿ ಹಾಗೇನು ಇಟ್ಕೊಳ್ಳಲ್ಲ. ಒಂದು 4 ತಿಂಗಳು ಕೂಡಿಸಿಟ್ಕೊಂಡು ನಾ ಬೇಕಾದ್ರೆ ಹೋಗಿ ಒಂದು ಬೈಕ್ ಖರೀದಿ ಮಾಡಿ ನನ್ನ ಮಗನ ಕೊಡ್ಬೋದು, ಅಥವಾ ನಮ್ಮ ಮನೆಗೆ ರೇಷನ್ ತಂದು ಹಾಕೋಬೋದು.
ಅಥವಾ ನಮ್ಗೆ ಮಕ್ಳಿಗೇನೋ ಕೊಡಿಸ್ಬೋದು, ಅಥವಾ ನನ್ನ ಗಂಡನಿಗೇನೋ ಕೊಡಿಸ್ಬೋದು. ಆಲ್ ಟುಗೆದರ್ ಅದು ಎಲ್ಲಿಗೆ ಹೋಗ್ತಾ ಇದೆ? ಮತ್ತೆ ಮಾರ್ಕೆಟ್ಗೆ ಹೋಗಿ ಮತ್ತು ನಮಗೆ ಬರುತ್ತೆ. ಸೊ ಇಲ್ಲಿ ಏನಾಗುತ್ತೆ, 2000 ರುಪೀಸ್ ಎಲ್ಲರೂ ಹೇಳ್ತಾರೆ, "ಏ, ಇಲ್ಲ, ತುಂಬ ತಪ್ಪು ಮಾಡಿದ್ದಾರೆ." ಯಾಕಂದರೆ ಸಾಕಷ್ಟು ಜನ ಬಿಜೆಪಿಯವರು ನಮ್ಮ ಪರಿಚಯ ಇದೆ, ಅವರೆಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿ ಇಟ್ಕೊಂಡಿದ್ದಾರೆ. ಅವ್ರೇನಂತಾರೆ, "ಏ, ನಿಮ್ಮಿಂದ ಎಲ್ಲ ಹಾಳಾಗ್ತಾ ಇದ್ದಾರೆ" ಅಂತ ನಂಗೆ ಬೈದವರು ಇದ್ದಾರೆ. ಅವ್ರಿಗೆ ನಾನು ಹೇಳೋದೇನೆಂದರೆ, ಈ ಒಂದು ದುಡ್ಡಿಂದನೇ ನಿಮ್ಮಂಥ ಪ್ರಾಡಕ್ಟ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಪ್ರಾಡಕ್ಟ್ನ ಖರೀದಿ ಮಾಡೋದು ಅಂತ ಹೇಳ್ತೀನಿ ನಾನು.
ಸರಿ, ಈ ನಾನು ಕೊನೆಯ ಎರಡು ಪ್ರಶ್ನೆದೊಂದಿಗೆ ರಾಜ್ಯ ಸರ್ಕಾರ ಬಗ್ಗೆ ಕಂಪ್ಲೀಟ್ ಮಾಡಿ, ಮುಂದೆ ಕೂಡ ನಾನೀಗ ದೇವಕಿ ಮೇಡಮ್ ಅವರು ಈ ಕ್ಷೇತ್ರ ಬಗ್ಗೆ ಮಾತನಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಟೋಟಲಿ ನನ್ನ ಉಳಿದಿರ್ತಕ್ಕಂಥ ಇನ್ನು ಆರು ಕ್ವಶನ್ಗಳನ್ನು ಮಾತ್ರ. ಈಗಿನ ಜಿಲ್ಲಾ ಉಸ್ತುವಾರಿ ಮತ್ತು ಜಿಲ್ಲೆಯ ಮಿನಿಸ್ಟರ್ ಆಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು, ಬಿಜೆಪಿ ಸರ್ಕಾರದಲ್ಲಿ ಇದ್ದಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಹಾಲಪ್ಪ ಆಚಾರ್ ಅವರು, ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಈಗಿನ, ಮತ್ತು ರಾಯರೆಡ್ಡಿ ಅವರನ್ನ ಸೋಲಿಸಿ ಅವಾಗ ಶಾಸಕರಾಗಿರ್ತಕ್ಕಂಥವ್ರು, ಈಗ ರಾಯರೆಡ್ಡಿ ಅವರನ್ನು ಸೋಲಿಸಿ ಇವರು ಶಾಸಕರಾಗಿರ್ತಕ್ಕಂಥ ಹಾಲಪ್ಪ ಆಚಾರ್ ಅವರು ಮತ್ತು ಸಂತೋಷ್ ಲಾಡ್ ಅವರ ಉಸ್ತುವಾರಿ. ಅವಾಗಿನ ಜಿಲ್ಲೆಯ ಶಾಸಕರಾಗಿ, ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನಿಯನಕೊಪ್ಪ ಅವರು, ಈಗಿನ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು. ಸಚಿವರಲ್ಲಿ ನೋಡ್ಲಿಕ್ಕೆ ಹೋದ್ರೆ ಶಂಕರ್ ಪಾಟೀಲ್ರು ಮತ್ತು ಸಂತೋಷ್ ಲಾಡ್ ಅವರು ಜಿಲ್ಲೆಗಿಂದ, ಉಸ್ತುವಾರಿಂದ ನೋಡಕ್ಕೆ ಹೋದ್ರೆ ಸಂತೋಷ್ ಲಾಡ್ ಅವರು ಮತ್ತು ಹಾಲಪ್ಪ ಆಚಾರ್ ಅವರು. ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದನ್ನು ಈ ಉಸ್ತುವಾರಿ ಜಿಲ್ಲೆಯ ಸಚಿವರಿಂದ ವಿಶೇಷವಾಗಿ ಈ ಜಿಲ್ಲೆಗೆ ಸಿಕ್ಕಿರ್ತಕ್ಕಂಥ ಕೊಡುಗೆಗಳನ್ನು ಮತ್ತು ಲೋಕಸಭಾ ಐದು ಬಾರಿ ಸಂಸದರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ, ಎರಡು ಬಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿಯವರು, ಇದರಲ್ಲಿ ಯಾರ ಅಧಿಕಾರ, ಯಾರ ಆಡಳಿತ್ವ ಈ ಕ್ಷೇತ್ರ ಜನತೆಗೆ ವಿಶೇಷವಾಗಿ ಅನುಕೂಲ ಮಾಡಿಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ? ನೀವು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಮಾತನಾಡೋದಾದರೆ ಯಾರನ್ನ ತಾವು ಗುರುತಿಸಿ ಈ ಕ್ರೆಡಿಟನ್ನು ಕೊಡಬಹುದು ದೇವಕಿ ಯೋಗಾನಂದ ಮೇಡಮ್ ಅವರು?
ಪಕ್ಷಾತೀತವಾಗಿ ಗುರುತಿಸಿ ಕ್ರೆಡಿಟ್ ಕೊಡಬೇಕಂದ್ರೆ, ನೀವು ಸಣ್ಣ ಕೂಸಿಂದ ಹಿಡಿದು ಒಂದು 100 ವಯಸ್ಸ ಮುದುಕರು, ಅಜ್ಜರು, ಅಜ್ಜಿ, ಮುದುಕರು ಕೇಳಿದ್ರು ಬಾಯಲ್ಲಿ ಒಂದೇ ಮಾತು ಬರುತ್ತೆ, ಸಂತೋಷ್ ಲಾಡ್ ಅಂತಾರೆ.
ಯಾಕೆ ಮೇಡಮ್ ಸಂತೋಷ್?
ಯಾಕಂದರೆ ಅವರು ಒಂದು ಡೌನ್ ಟು ಅರ್ತ್ ಪರ್ಸನ್. ಅವ್ರಿಗೆ ಯಾರದೇ ಕಣ್ಣೀರನ್ನ ನೋಡೋಕ್ಕೆ ಸಾಧ್ಯ ಇಲ್ಲ. ಅವರು ಅಲ್ಲೇ ಕೂತ್ಕೊಂಡು ಅತ್ತು ಬಿಡ್ತಾರೆ. ಆ ಥರ ಒಂದು ಇವರು. ಅವರು ಮಿನಿಸ್ಟರ್ ಅಲ್ಲ, ಅವರು ಪೊಲಿಟಿಕಲ್ ಪರ್ಸನೇ ಅಲ್ಲ ಅವರು. ನಾನು ಹೇಳ್ಬೇಕು, ನಾನೇ ಎಷ್ಟೋ ಸರಿ ಹೇಳಿದ್ದೀನಿ, "Sir, you are not a political person, you are a human being." ಅವರು ಒಂದು ಹ್ಯೂಮನ್ ಬೀಯಿಂಗ್. ಪಬ್ಲಿಕಲ್ಲ ಒಂದು ಹ್ಯೂಮನ್ ಬೀಯಿಂಗ್ ಅಂದರೆ ಹೆಂಗೆ ಹೇಳೋದು ನಂಗೆ ಅರ್ಥ ಆಗ್ತಾ ಇಲ್ಲ. ಅವರಿಗೆ ಜನರ ಜೊತೆಗಿರಬೇಕು ಅವರು. ನೀವು ಹೋಗಿ ಕೇಳ್ರಾ, ನೀನು ಬಿಜೆಪಿನಾ, ಪರವಾಗಿಲ್ಲ, ಅವ್ರು ತಲೆ ಕೆಡ್ಸ್ಕೊಳ್ಳಂಗಿಲ್ಲ. ನೀನು ಏನಪ್ಪ ಕೆಲಸ, ಬಾ ಇಲ್ಲಿ, ಅವಾಗಿನ ಅವಾಗ ಫೋನ್ ಮಾಡಿ ಕೆಲಸ ಮಾಡ್ತಾರೆ. ನೀನು JDS, ಬಾ ಇಲ್ಲಿ, ನಾನು ನಿನ್ನ ಕೆಲಸ ಮಾಡ್ತೀನಿ. ನೀ ಕಾಂಗ್ರೆಸ್ ಅಷ್ಟೇನಾ, ಬಾ, ಹಂಗೆ ಹೇಳಲ್ಲ ಅವರು. ಯಾರೇ ಬಡವರು ಏನೇ ಬೇಕು ಅಂತ ಅವ್ರ ಮನೆ ಬಾಗ್ಲಿಗೆ ಹೋದರೆ ಅವರು ದಾನ ಶೂರ ವೀರ ಕರ್ಣ ಅಂತ ಹೇಳ್ತಾರಲ್ಲ, ಇನ್ನೂ 4 ಬಾಟ್ಲಿ ರಕ್ತನ ತೆಗೆದು ಕೊಟ್ಬಿಡಪ್ಪ ಅಂದರೆ ಮಲ್ಕೊಂಬಿಟ್ಟು ಎಲ್ಲ ರಕ್ತ ಕೊಟ್ಟು ಬಂದುಬಿಡೋರು ಅವರು. ಆ ಥರ ಒಬ್ಬರು. ನೀವು ಅವ್ರನ್ನ ಹೋಗಿ ಮುನಿಯನ್ಕೊಪ್ಪಗೋ ಪ್ರಹ್ಲಾದ್ ಜೋಶಿಗೋ ಹಾಲಪ್ಪಗೋ, ಹಾಲಪ್ಪ ಅಂತ ಹೆಸರು ನಾನು ನಿಮ್ಮ ಬಾಯಿಂದ ಕೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮಲ್ಲಿ ಹಾಲಪ್ಪ ಅಂತ ಉಸ್ತುವಾರಿ ಮಂತ್ರಿ ಇದ್ರಾ?
ಹಾಲಪ್ಪ ಆಚಾರ್.
ಹಾಲಪ್ಪ ಆಚಾರ್ ಅಂತ ಮಂತ್ರಿ ಇದ್ರಾ?
ಇದ್ದಿದ್ದಕ್ಕೆ ನಾನು ಕೇಳ್ತಾ ಇದ್ದೇನೆ.
ಅಲ್ಲ, ಇದ್ರಾ ಅಂತ ನಾನೇ ಕೇಳ್ತಾ ಇದ್ದೀನಿ. ಇಲ್ಲೇ ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಇರೋರು, 24 ಗಂಟೆ ಜನರ ಮಧ್ಯೆ ಇರೋರು. ಹಾಲಪ್ಪ ಅಂತ ಮಂತ್ರಿನ ನಾನು ನೋಡೇ ಇಲ್ಲ. ಅಂದರೆ ನಮ್ಮ ಜಿಲ್ಲೆನಲ್ಲಿ ಎಲ್ಲಿದ್ದಾರೆ ಉಸ್ತುವಾರಿ ಮಂತ್ರಿ ಅಂತ ನಮ್ಗೆ ಗೊತ್ತೂ ಇಲ್ಲ ಅವರು. ಅಂದರೆ that shows that ಅವ್ರು ಏನೂ ಬಂದೇ ಇಲ್ಲ ಜಿಲ್ಲೆಗೆ ಅಂತ. ಜಿಲ್ಲೆಗೆ ಬರಲೇ ಇಲ್ಲ ಅಂದರೆ ಜಿಲ್ಲೆನಲ್ಲಿ ಏನು ಕೆಲಸ ಮಾಡ್ತಾರೆ? ಒಂದನೇದು, ಹೌದಾ? ರಾಯರೆಡ್ಡಿ ಬಗ್ಗೆ ಅಲ್ಲಿ ನೋಡಿ, ರಾಯರೆಡ್ಡಿ ಸಾಹೇಬರು ಸೋಲಿಲ್ದರೆ ಸರ್ದಾರ ಅಂತ ಹೇಳ್ಬೋದು. 11 ಬಾರಿ ಅವರು ಗೆದ್ದಿದ್ದಾರೆ ಅಲ್ಲಿ. ಅಲ್ಲಿ ಏನೋ ಇಂಟರ್ನಲ್ ಪೊಲಿಟಿಕ್ಸಲ್ಲಿ ಏನೋ ಒಂದು ವ್ಯತ್ಯಾಸ ಆಗಿ ಒಂದ್ಸರಿ ಸೋತರು. ಬಟ್ ಜನ ಬಂದು ಹತ್ಕೊಂಡು ತಪ್ಪಾಯಿತು ನಮ್ಮ ಕಡೆ ಅಂತ ಅವರೇ ಅರಿವು ಮೂಡಿಸ್ಕೊಂಡು ನೆಕ್ಸ್ಟ್ ಟೈಮ್ ಮತ್ತೆ ಭರ್ಜರಿಯಾಗಿ ಗೆಲ್ಲಿಸಿದ್ರು ಅವ್ರನ್ನ. ಪ್ರಹ್ಲಾದ್ ಜೋಶಿ ಬಗ್ಗೆ ಹೇಳ್ಬೇಕಂದ್ರೆ ನೀವು ಇನ್ನೊಬ್ರನ್ನ ಬಿಟ್ಬಿಟ್ರಿ, ಜಗದೀಶ್ ಶೆಟ್ಟರ್ ಅವ್ರನ್ನ ಎಲ್ಲಿ ಬಿಟ್ರಿ?
ಅದು ಆಮೇಲೆ ಬರ್ತೇನೆ ಮೇಡಮ್ ನಾನು. ಮೇಡಮ್, ಒಂದು ನಿಮಿಷ. ಈಗ ಇವರು ಇಂಪಾರ್ಟೆಂಟ್ ಈ ಕ್ಷೇತ್ರದಲ್ಲಿ ಸಚಿವರು ಆಗಿರ್ತಕ್ಕಂಥವ್ರು. ಯಾಕಂದ್ರೆ ಅವರು ಮೊದಲಿಗೆ ನಿಮ್ಮ ಪಕ್ಷಕ್ಕೆ ಬಂದರು, ಹೋದ್ರು, ಮತ್ತು ಬಿಜೆಪಿಯಿಂದ ಆಯ್ಕೆ ಆದ್ರು, ನಿಮ್ಮ ಪಕ್ಷದ ಮತ್ತು MLC ತಗೊಂಡ್ರು, ಮತ್ತು ಲೋಕಸಭಾ, ಬೆಳಗಾವಿ ಲೋಕಸಭೆಯಿಂದ ಸಂಸದರಾಗಿ ದೆಹಲಿ ಪ್ರಯಾಣ ಬೆಳೆಸಿದ್ರು.
ಆಯಿತು.
ಅದ ನಂತರ ಬರ್ತೇನೆ ಮೇಡಮ್ ನಾನು.
ಈಗ ಪ್ರಹ್ಲಾದ್ ಜೋಶಿ ಅವರು ನಮ್ಮ ಧಾರವಾಡ ಜಿಲ್ಲೆಗೆ ಎಷ್ಟು ಅನುದಾನ ತಂದು ಕೊಟ್ಟಿದ್ದಾರೆ ಕೇಳಿ. ಎಷ್ಟು ಅನುದಾನ ತಂದು ಕೊಟ್ಟರು, ಏನು ಮಾಡಿದರು? ಬೇರೆ ಮೋದಿ ಪಕ್ಕದಲ್ಲಿ ನಿಂತ್ಕೊಂಡು ಫೋಸ್ ಕೊಡ್ತಾರೆ, ಮೋದಿ ಹಿಂದ್ಗಡೆ ಕೂತ್ಕೊಂಡು ಫೋಸ್ ಕೊಡ್ತಾರೆ, ಹಿಂಗೆ ಬರ್ತಾರೆ, ಹಿಂಗೆ ಕೈ ಮಾಡ್ತಾರೆ, ಹೋಗ್ತಾರೆ. ಮ್ಯಾಕ್ಸಿಮಮ್ ಈಗ ಒಂದು ವಾರದಲ್ಲಿ 7 ದಿನ ಇದೆ ಅಂದರೆ 6 ದಿನ ಡೆಲ್ಲಿನಲ್ಲಿರ್ತಾರೆ, ಅಥವಾ 5 ದಿನ ಡೆಲ್ಲಿ, ಒಂದಿನ ಬೆಂಗಳೂರು, ಒಂದಿನ ಹುಬ್ಳಿ. ಬೆಳಗಿನ ಸಾಯಂಕಾಲವರೆಗೂ ಅವರ BJP ಕಾರ್ಯಕರ್ತರದ್ದು ಫಂಕ್ಷನ್ಸ್ ಅಟೆಂಡ್ ಮಾಡ್ಲಿಕ್ಕೆ ಅವ್ರಿಗೆ ಟೈಮ್ ಇರಲ್ಲ, ಮತ್ತು ಫ್ಲೈಟ್ ಹತ್ತು ಹೋಗ್ಬಿಡ್ತಾರೆ. ಸೊ ಈಗ ಇಷ್ಟು ವರ್ಷ ಏನೆಲ್ಲ ಮಾಡಿದ್ದಾರೆ ಅವರು? ಮಾಡ್ಬೋದಾಗಿತ್ತು. ಅವರು ಕೇಂದ್ರ ಮಂತ್ರಿಯಾಗಿದ್ದವರು ದೊಡ್ಡ ದೊಡ್ಡ ಇಂಡಸ್ಟ್ರಿನ ನಮ್ಮ ಧಾರವಾಡ ಜಿಲ್ಲೆಗೆ ತರ್ಬೋದಾಗಿತ್ತು. ತಂದಿದ್ರೆ ನಮ್ಮಲ್ಲಿ ಯಾರೇ ಯುವಕರಾಗಲಿ ಹೆಣ್ಮಕ್ಳಾಗಲಿ ಬೇರೆ ಕಡೆ ಹೋಗಿ, ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಆಗಲಿ ಅಥವಾ ಬೇರೆ ಜಿಲ್ಲೆಗೆ ಹೋಗಿ ಆಗಲಿ ಕೆಲಸ ಮಾಡಿ ದುಡ್ಕೊಂಡು ಬರೋ ಅವಶ್ಯಕತೆ ಇರಲಿಲ್ಲ. ಹೌದಲ್ವ ನಾನು ಹೇಳೋದು? ಅವರು ಒಂದು ಕೇಂದ್ರ ಮಂತ್ರಿಯಾಗಿ ಕೋಲು, ಮೈನಿಂಗು ಯಾವುದಾದ್ರೂ ಮಂತ್ರಿ ಇದ್ದರು ಅವರು. ಒಂದು ಏನಾದರೂ ಒಂದು 2 ಇಂಡಸ್ಟ್ರಿ, ಒಂದು 10-10 ಸಾವಿರ ಹೆಣ್ಮಕ್ಳು ಕೆಲಸ ಮಾಡುವಂಥ ಒಂದು 2 ಇಂಡಸ್ಟ್ರಿ. ಗುಜರಾತ್ ನೋಡಿದ್ರಿ?
ನೋಡಿ,
ಗುಜರಾತಲ್ಲಿ ಒಂದು ಇಂಡಸ್ಟ್ರಿ ಇದೆ, ನಾನು ಹೋಗಿ ನೋಡಿದ್ದೀನಿ. 1 ಲಕ್ಷ ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಅದ್ರ ಒಳಗಡೆ.
1 ಲಕ್ಷ ವಿಮಾನ.
ಹಾಂ, ಹೆಣ್ಮಕ್ಳು.
ಆ ಥರ ಏನಾದರೂ ಒಂದು 10,000 ಹೆಣ್ಮಕ್ಳು ಕೆಲಸ ಮಾಡುವಂಥ ಒಂದು ಇಂಡಸ್ಟ್ರಿನ ಪ್ರಹ್ಲಾದ್ ಜೋಶಿ ಅವ್ರು ತರ್ಬೋದಾಗಿತ್ತ? ಈ ಕಡೆ ಒಂದು ಇಂಡಸ್ಟ್ರಿ, ಆ ಕಡೆ ಒಂದು ಇಂಡಸ್ಟ್ರಿ ನಮ್ಮ ಬಾರ್ಡ್ರಲ್ಲಿ ಹಾಕೊಂಡ್ಬಿಟ್ಟಿದ್ರೆ ನಮ್ಮ ಎಲ್ಲ ಜಿಲ್ಲೆಗೂ ಯೂಸ್ ಆಗ್ತಿತ್ತ?
ಹೌದು.
ಒಂದು ಇಂಡಸ್ಟ್ರಿ ತರಲ್ಲ. ಹೋಗಲಿ, ನೀವು ಓಡಾಡ್ತಿದ್ದೀರಲ್ಲ ಈಗ, ರೋಡ್ಗಳು ನೋಡಿದ್ದೀರಲ್ಲ?
ನೋಡಿದ್ದೀವಿ.
BRTS ಅಂತ ಮಾಡ್ಕೊಂಡ್ಬಿಟ್ಟು ಎಲ್ಲ ಪಬ್ಲಿಕ್ಕಿಗೆ ಹಿಂಡ್ರೆನ್ಸ್ ಮಾಡಿ, ತೊಂದರೆ ಮಾಡಿ ಇಟ್ಟೋಗಿದ್ದಾರೆ ಈಗ. ಸೊ ನಾನು I cannot compare Lad with Pralhad Joshi ಅಥವಾ ಮುನೇನಕೊಪ್ಪ.
ಸರಿ ಮೇಡಮ್, ಜಗದೀಶ್ ಶೆಟ್ಟರ್ ಬಗ್ಗೆ ನಾನೇ ಕೇಳಬೇಕು ಅನ್ನೋಕ್ಕಿಂತ ನೀವೇ ಆ ಹೆಸರು ಮರೆತು ಬಿಟ್ಟರಲ್ಲ ಅಂತ ಅಂದ್ರಿ. ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಬಿಜೆಪಿಯಿಂದ ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ ಕಾಂಗ್ರೆಸ್ ಬಂದರು. ಸೋತರು ಕೂಡ ಅವರಿಗೆ ಅಪಮಾನ ಮಾಡಬಾರ್ದು ಅಂತೇಳಿ ಮಾಜಿ ಮುಖ್ಯಮಂತ್ರಿ ಅಂತೇಳಿ MLC ಸ್ಥಾನ ಕೊಟ್ಟರು. ಮತ್ತು ಹೊಳ್ಳಿ ಮರಳಿ ತಮ್ಮ ಪಕ್ಷಕ್ಕೆ ಅವರು ವಾಪಸ್ ಹೋದರು. ಯಾವತ್ತು ಅವ್ರ ಮನೆ ಅವರಿಗೆ ಆಗೋದು, ಬೇರೆದವ್ರ ಮನೆ ಬೇರೆದವ್ರಿಗೆ ಆಗೋದಿಲ್ಲ. ಬಾಡಿಗೆ ಮನೆಯಲ್ಲಿ ಎಷ್ಟು ದಿವಸ ಇರೋದು ಅಂತ ಹೇಳಿದ್ರೆ ಆ ಬಾಡಿಗೆ ಕಟ್ಟುವಂಥ ಕೆಪಾಸಿಟಿ ಇರೋರಿಗೆ ಬಾಡಿಗೆ ಮನೆಯಲ್ಲಿ ಇರೋದು. ಈಗ ದೇವಕಿ ಮೇಡಮ್ ಅವರು ಗಾಮನಗಟ್ಟಿಯಲ್ಲಿ ಮನೆಯಲ್ಲಿದ್ದಾರೆ ಅಂದ್ರೆ ಸ್ವಂತ ಮನೆ, ಸಾಯುವರೆಗೆ ಇಲ್ಲೇ ಇರ್ಬೋದು. ಬಾಡಿಗೆ ಮನೆಯಲ್ಲಿದ್ದಾರೆ ಅಂತ ಹೇಳಿದ್ರೆ ಒಮ್ಮೆ ಗೋಪನಕೊಪ್ಪದಲ್ಲಿ ಇರ್ಬೋದು, ಒಮ್ಮೆ ಗಾಮನಗಟ್ಟಿ ಇರ್ಬೋದು, ಒಮ್ಮೆ ಧಾರವಾಡ ಇರ್ಬೋದು, ವಾಪಸ್ ಮತ್ತೆ ಹೊಳ್ಳಿ ಸ್ವಂತ ಜಾಗ ಹುಡುಕುವವರಿಗೂ ಕೂಡ ಅಲ್ಲೇ ಇರ್ಬೋದು. ಹಾಗೆ ಜಗದೀಶ್ ಶೆಟ್ಟರು ಮರಳಿ ಅವ್ರ ಮನೆಗೆ ವಾಪಸ್ ಹೋಗಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಅಷ್ಟೆಲ್ಲ ಅಧಿಕಾರ ಅವ್ರಿಗೆ ಕೊಟ್ಟರು ಕೂಡ ನಿಮ್ಮ ಪಕ್ಷಕ್ಕೆ ಬಿಟ್ಟು ಆ ಕಡೆ ಹೋದ್ರಲ್ಲ ಮೇಡಮ್, ಆ ಸಂದರ್ಭದಲ್ಲಿ ನೀವು ಬೇರೆ ರಚತ್ ಉಳ್ಳಾಗಡ್ಡಿ ಮಠ ಅವ್ರಿಗಾಗಿರಲಿ, ಅನಿಲ್ ಪಾಟೀಲ್ ಅವ್ರಿಗಾಗಿರಲಿ, ಮತ್ತು ಬೇರೆ ಬೇರೆ ರೀತಿಯಿಂದ ಮುಖಂಡರು ಇದ್ದರು ಕಾಂಗ್ರೆಸ್ನಿಂದ ಅಲ್ಲಿ ಟಿಕೆಟ್ ಕೇಳಿರ್ತಕ್ಕಂಥವ್ರು. ಫ್ರಂಟ್ ಲೈನ್ಗೆ ಬಂದಿರತಕ್ಕಂಥ ಎರಡು ಮುಖಂಡರು ರಚತ್ ಉಳ್ಳಾಗಡ್ಡಿ ಮಠ್ ಮತ್ತು ಅನಿಲ್ ಕುಮಾರ್ ಪಾಟೀಲ್ ಕೊಟ್ಟರೆ ಒಂದು ಸೈಡ್ ಇತ್ತಂತೇಳಿ, ಆದರೂ ಕೂಡ ನೀವು ಅವ್ರಿಗೆ ಅವಕಾಶ ಮಾಡಿಕೊಟ್ರಿ. ಅವರು ನಿಮ್ಮ ಪಕ್ಷ ಬಿಟ್ಟು ಅಲ್ಲಿ ಹೋಗಿ ಬೆಳಗಾವಿಯಿಂದ ಸಂಸದರಾಗಿರೋದ್ರಿಂದ ಅವರ ಕೊಡುಗೆಗಳನ್ನು ಈ ಕ್ಷೇತ್ರದಲ್ಲಿ ಏನು ಬಿತ್ತು? ಆ ಸಂದರ್ಭದಲ್ಲಿ 18ರ ಚುನಾವಣೆಯಲ್ಲಿ ನಿಮ್ಮ ವಿರೋಧದಲ್ಲಿ ಮಾತಾಡಿರ್ತಕ್ಕಂಥವ್ರು 23ರ ಚುನಾವಣೆಯಲ್ಲಿ ನಿಮ್ಮ ಪರವಾಗಿ ಆ ಪಕ್ಷಕ್ಕೆ ಹೇಗೆ ಮಾತಾಡಿದರು?
ನನಗೂ
ಡಿಫಿಕಲ್ಟ್ ಆಗಿರ್ತಕ್ಕಂಥ ಒಂದು ಕ್ವಶನ್ ದೇವಕಿ ಯೋಗಾನಂದ್ ಅವ್ರಿಗೆ ನಾನು ಕೇಳ್ತಾ ಇದ್ದೀನಿ. ಯಾಕೆ ಈ ಕ್ವಶನ್ ಕೇಳ್ತಾ ಇದ್ದೀನಿ ಅಂತಂದ್ರೆ ಭಾಳ ದಿವಸದಿಂದ ನನಗೆ ಈ ಕ್ವಶನ್ ನನ್ಗೆ ಕಾಡ್ತಾ ಇತ್ತು, ಈ ಕಾಂಗ್ರೆಸ್ನವ್ರಿಗೆ ಕೇಳ್ಬೇಕಂತ ನನ್ಗೆ ಕಾಡ್ತಾ ಇತ್ತು. ಸುಮಾರು 10 ಚುನಾವಣೆಯಲ್ಲಿ ಇವರು ಕಾಂಗ್ರೆಸ್ ವಿರುದ್ಧವಾಗಿ ಮಾತಾಡಿದ್ದಾರೆ.
ಹೌದೌದು.
ಈದ್ಗಾ ಮೈದಾನ್ ಬಗ್ಗೆ ಮಾತಾಡಿದ್ದಾರೆ, ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡಿದ್ದಾರೆ, ದೀನ ದಲಿತರ ಬಗ್ಗೆ, ಪ್ರತಿಯೊಬ್ಬರು ಕಾಂಗ್ರೆಸ್ನಲ್ಲಿ ಇದ್ದಂಥವ್ರು ಪ್ರತಿಯೊಬ್ಬರ ಬಗ್ಗೆ ಮಾತಾಡಿದ್ದಾರೆ. ಆದರೆ ಅದೇ ವ್ಯಕ್ತಿ 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಶಾಲ್ ಹಾಕ್ಕೊಂಡು ಮಾಜಿ ವಿಮೆನ್ ಅಧ್ಯಕ್ಷರಾಗಿರ್ತಕ್ಕಂಥ ದೇವಕಿ ಮೇಡಮ್ ಅವರಾಗಿರಲಿ, ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಗೌರಿ ಅವರಾಗಿರಲಿ, ಮತ್ತು ಅನಿಲ್ ಪಾಟೀಲ್ ಅವರಾಗಿರಲಿ, ಅಲ್ತಾಫ್ ಹಳ್ಳೂರವರಾಗಿರಲಿ, ರಚತ್ ಉಳ್ಳಾಗಡ್ಡಿ ಮಠ ಅವರಾಗಿರಲಿ, ಮತ್ತು ಅನೇಕ ಮುಖಂಡರು ಕೂಡ್ಕೊಂಡು ಚುನಾವಣೆ ಹೋಗಿದ್ರು. BJP ವಿರುದ್ಧ ಅವ್ರು ಹೇಗೆ ಮಾತಾಡಿದ್ರು, ಆ ಧ್ವನಿ ಎತ್ತಲಿಕ್ಕೆ ಅವರ ತುಟಿ ಮತ್ತು ಅವರ ನ್ಯಾಲಿಗೆ ಹೆಂಗೆ ಹೊರಗೆ ಬಂತು ಮೇಡಮ್?
ಜಗದೀಶ್ ಶೆಟ್ಟರ್ ಬಗ್ಗೆ ನಾವು ಹೇಳೋ ಅವಶ್ಯಕತೆನೇ ಇಲ್ಲ. ಯಾಕಂದರೆ ಅವರು ಒಂದು ಚೀಫ್ ಮಿನಿಸ್ಟ್ರಾಗಿದ್ದರು. ಒಂದು CM ಬಂದು ತಮ್ಮ ತವರು ಜಿಲ್ಲೆ ಏನೂ ಬೇಡ, ತವರು ಜಿಲ್ಲೆನೂ ಬೇಡ, ಬೇರೆ ಅವ್ರ ಮನೆ ಏರಿಯಾ ಇದೆಯಲ್ಲ, ಏನು ಗೋಪನಕೊಪ್ಪ ಮಧುರಾ ಕಾಲೋನಿ ರೋಡ್, ಅಲ್ಲಿರೋ ಹಂದಿ ಓಡಿಸ್ಬಿಡು ಅಂತ ಹೇಳ್ರಿ, ಓಡಿಸಲ್ಲ.
ಯಾವ ಹಂದಿ ಮೇಡಮ್?
ಅಲ್ಲಿ ತುಂಬ ಹಂದಿಗಳಿರತ್ತೆ ಆ ಗಟ್ರಲ್ಲಿ.
ನೀವು ಆ ಹಂದಿ ಹೇಳ್ತಾ ಇದ್ರ?
ಅವರು ಆ ಥರ ಅಂದರೆ ಬೆಳಗ್ಗೆ ವಾಕಿಂಗ್, ನನಗೊಬ್ರು ಹೇಳಿದ್ರು ಕೇಶಾಪುರವರು, ಅಲ್ರಿ ಗಂಡ ಹೆಂಡತಿ ಇಬ್ಬರು ವಾಕಿಂಗ್ ಹೋಗ್ತಿರ್ತಾರೆ, ಅಲ್ಲಿ ಒಂದು ಗಟ್ರ ಇರುತ್ತೆ, ಅದರಲ್ಲಿ ತುಂಬ ಹಂದಿಗಳಿರುತ್ತೆ, ಒಂದು ಫೋನ್ ಮಾಡಿ ಕಾರ್ಪೊರೇಷನ್ ಕಮಿಷನರ್ಗೆ ಇದನ್ನು ಕ್ಲೀನ್ ಮಾಡಪ್ಪ ಅಂತ ಹೇಳಲ್ಲ, ಅವ್ರೆಂಥ ಚೀಫ್ ಮಿನಿಸ್ಟರ್ ಅಂತ ಹೇಳಿದ್ರು. ಸೊ ಅಂಥ ಒಂದು ಚೀಫ್ ಮಿನಿಸ್ಟ್ರು ನೋಡಿ, ಈಗ ನಾನೊಂದು ಲೀಡ್ರು ಅಥವಾ ನೀವು ಒಂದು ಲೀಡ್ರು, ನಿಮಗೆ ಜನರ ಕಳ್ಕಳಿ ಇರುತ್ತೆ.
ಬೇಡ ಮೇಡಮ್, ನನಗೆ ಲೀಡರ್ ನಾನು ಪತ್ರಕರ್ತಾಗ ನಾನು ಕ್ವಶನ್ ಕೇಳೋದ್ರಲ್ಲಿ ಇರ್ಲಿ.
ಅಲ್ಲ, ಹೇಳ್ತೀನಿ. ಒಂದು ಕಾಮನ್ ಆಗಿ ನೀವೆಲ್ಲೋ ಹೋಗ್ತಾ ಇರ್ತೀರ, ಒಂದು ಕಾಮನ್ ಲೀಡರ್ ಆಗಿ ಕ್ವಾಲಿಟೀಸ್ ಇರೋರು ಏನು ಮಾಡ್ತಾರೆ, ಅದು ಒಂದು ಸರಿ ಇಲ್ವಾ, ಇಮಿಡಿಯೇಟಾಗಿ ಕನ್ಸರ್ನ್ ಅಥಾರಿಟಿಗೆ ಫೋನ್ ಮಾಡಿ, ಕನ್ಸರ್ನ್ ಆಫೀಸರ್ ಫೋನ್, ಇದೇನು ಹಿಂಗಿದೆ ಅಂತ ಜನರ ಪರವಾಗಿ ಕೇಳುವಂಥವ್ರು. ನೀವು ನಿಮ್ಮ ಮನೆ ಕಡೆ ಇರುವಂಥ ಪ್ರಾಬ್ಲಮ್ಸ್ನೇ ನೀವು ಜನರಿಗೆ ಹೆಲ್ಪ್ ಮಾಡಬೇಕಂತೇಳಿ ನೀವು ಒಂದು ಕಮಿಷನರ್ಗೆ ಮಾತಾಡಲ್ಲ. ಒಂದು ಚೀಫ್ ಮಿನಿಸ್ಟರ್ ಆಗಿ ನೀವು ಏನು ಕೊಡುಗೆ ಕೊಟ್ಟಿದ್ದೀರಾ ಧಾರವಾಡ ಜಿಲ್ಲೆಗೆ? ಅವರು ಅದಕ್ಕೆ ಅವ್ರು ನೋಡಿ, ನಾನು ಒಂದು ಮಾತು ಹೇಳ್ತೀನಿ, ಅವರು ಯಾಕೆ ಸೋತ್ರು ಗೊತ್ತಾ? ಅವರು ತಮ್ಮ ಓನ್ ವರ್ಚ್ಯೂಸಿಂದ ಗೆದ್ದಂಥವ್ರಲ್ಲ, ಅಥವಾ ಪಬ್ಲಿಕ್ಕಿಗೆ ಅಥವಾ ಜನರಿಗೆ ಅವ್ರು ಬೇಕು, ಅದು ಅವ್ರ ಲೀಡರ್ಶಿಪ್ ಬೇಕು ಅನ್ನೋ ಅಂಥದ್ದು ಯಾರಿಗೂ ಇರಲಿಲ್ಲ. ಬೇರೆ BJP ಸಿಂಬಾಲಿಕ್ಲಿ ಗೆದ್ದವ್ರು ಅವರು. ಓಕೆ, ಆ BJP symbol ಗೆದ್ದವ್ರು ಅವರು. ಅವ್ರು ನಮ್ಮಲ್ಲಿ ಬಂದರು. ನಾನೇ ಒಂದೆರಡು ಕಡೆ ನಾವು ಭಾಷಣದಲ್ಲಿ, ನನ್ನ ಭಾಷಣ ಎಲ್ಲ ಮುಗಿದ್ಮೇಲೆ ಹಿಂಗೆ ಕೆಳಗೆ ಇಳಿತೀವಲ್ಲ ಸ್ಟೇಜಿಂದ, ಅವಾಗ ಹೇಳಿದೆ, ಸರ್ ಏನು ಸರ್ ಅವತ್ತು ನೀವು BJPನಲ್ಲಿ ಇದ್ದಾಗ ಸ್ಟೇಜ್ ಮೇಲೆ ಹಿಂಗೆ ಮಾತಾಡಿದ್ರಿ, ಇವತ್ತೇನು ಸರ್ ಹಿಂಗೆ ಮಾತಾಡ್ತಾ ಇದ್ದೀರಾ, ಬೇಕಾದ್ರೆ ವೀಡಿಯೋ ಇದೆ ನನ್ನ ಹತ್ರ ಅಂತ ಹೇಳಿದೆ. ಅವ್ರು ನಕ್ಕೊಂಡು ಸುಮ್ಮನೆ ಹೋಗ್ತಾರೆ, ಏನು ಮಾತಾಡೋದು? See, he is not a personality, ಒಂದು ಲೀಡರ್ ಕ್ವಾಲಿಟೀಸ್ ಇಲ್ಲ ಅವ್ರ ಕಡೆ. ತಾವು ಬೆಳಿಬೇಕು, ತಮ್ಮ ಫ್ಯಾಮ್ಲಿ ಬೆಳಿಬೇಕು, ತನ್ನ ಮಕ್ಕಳು ಬೆಳಿಬೇಕು, ತನ್ನ ಬಿಸ್ನೆಸ್ ಬೆಳಿಬೇಕು, ಅದಕ್ಕೇನಾದರೂ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಲ್ಲ. So politics, BJP is a platform for Jagadish Shettar.
Okay madam, ಈ ಲೀಡರ್ ಅಂದ ತಕ್ಷಣ ಆ ಕ್ವಶನಿಂದ ನಾನು ಕೊನೆಯ ನನ್ನ ಮೂರು ಪ್ರಶ್ನೆ ದೇವಕಿ ಯೋಗಾನಂದ್ ಅವ್ರ ಮೇಲೆ, ಈ ಕ್ಷೇತ್ರದ ಮೇಲೆ ಇರುವಂಥದ್ದು. ಲೀಡರ್ ಕ್ವಾಲಿಟಿ ಅಂದ ತಕ್ಷಣ ಜೋಶಿಯವರ ಮೇಲೆ ನೀವು ಮಾಡಿರ್ತಕ್ಕಂಥ ಆರೋಪ ಯಾವುದಂತ ಹೇಳಿದ್ರೆ, 10,000 ಮಹಿಳೆಗಾದರೂ ಒಂದು ಉದ್ಯೋಗ ಸಿಗುವಂಥ ಇಂಡಸ್ಟ್ರಿ ತಂದಿದ್ದಾರೆ ಅಂತ ಹೇಳಿದ್ರಲ್ಲ, ನೀವು ಇಂಡಸ್ಟ್ರಿಯಲ್ಲಿ ಉದ್ಯೋಗ ಕೊಡೋದ್ರಲ್ಲಿ ಯಶಸ್ವಿ ಆಗಿರ್ತಕ್ಕಂಥವ್ರು ಅಂತ ನಾನು ಕೇಳಿದ್ದೇನೆ. ಯಾವ ಇಂಡಸ್ಟ್ರಿಯಲ್ಲಿ ನೀವು ಯಶಸ್ವಿಯಾಗಿರಿ? ಯಾವ ಇಂಡಸ್ಟ್ರಿಯಲ್ಲಿ ಯಾವ ಮಹಿಳೆಗೆ, ಯಾವ ಪುರುಷರಿಗೆ ಅವಕಾಶ ಕೊಡೋದ್ರಲ್ಲಿ ನೀವು ಯಶಸ್ವಿಯಾಗಿರಿ?
ಇಲ್ಲ ನೋಡಿ, ನಾನು ನನ್ನ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಅಂತೂ ಅಲ್ಲ, ನಾನು ಒಂದು ಮಹಿಳಾ ಉದ್ದಿಮೆದಾರ ಅಷ್ಟೆ. ಆ ಮಹಿಳಾ ಉದ್ದಿಮೆದಾರ ಅಂತ ಯಾಕೆ ಅನ್ನಿಸ್ಕೊಂಡಿವಿ ಅಂದರೆ, ನಮ್ಮ ಹೊಟ್ಟೆಪಾಡಿಗೆ ನಾವು ಕೆಲಸ ಮಾಡ್ತಿದ್ವಿ.
ಸಣ್ಣಂದ್ರಿಂದನೇ ನಮ್ಮ ಹೊಟ್ಟೆಪಾಡಿಗೆ ನಾವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಮಾಡ್ಕೊಂಡು ಹಂತ ಹಂತವಾಗಿ ಬೆಳೆದು ನಾವು ಒಂದು ಗಾರ್ಮೆಂಟ್ ಇಂಡಸ್ಟ್ರಿ ಮಾಡಿದ್ವಿ, ಒಂದು ರೇಷ್ಮೆ ಇಂಡಸ್ಟ್ರಿ ಮಾಡಿದ್ವಿ. ಸಾಕು, ಈ ಥರ ಮಾಡ್ತಾ ಮಾಡ್ತಾ ನಾವು ಒಬ್ಬರೇ ಬೆಳೆದ್ರೆ ನಡೆಯಲ್ಲ. ನಮ್ಮ ಜೊತೆ ಜೊತೆಯಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿರುವಂಥ ಮಹಿಳೆಯರು, ನಾನು ಸಿಟಿ ಭಾಗದಲ್ಲಿ ಹೇಳಿಲ್ಲ, ನಮ್ಮ ಗ್ರಾಮೀಣ ಭಾಗದಲ್ಲಿರುವಂಥ ಮಹಿಳೆಯರನ್ನು
ಗ್ರಾಮ ಪಂಚಾಯತ್ ಭಾಗದಲ್ಲಿ
ಅವ್ರನ್ನ ನಾನು ಒಂದು ಸ್ಟ್ಯಾಂಡ್ ಮಾಡಿಸ್ಲೇಬೇಕು, ಅವಲಂಬಿ ಜೀವನ ನಡೆಸ್ಬೇಕು, ಅವರು ಒಂದು ಎಕನಾಮಿಕ್ ಎಂಪವರ್ಮೆಂಟ್ ಬೇಕು ಅವರಿಗೆ, ತಮ್ಮ ಸ್ವಂತ ಕಾಲಲ್ಲಿ ತಾವು ನಿಲ್ಬೇಕು, ಸ್ವತಂತ್ರ ಎಲ್ಲ ಹೆಣ್ಮಕ್ಳಿಗೆ ಇರುತ್ತೆ, ಬಟ್ ಎಕನಾಮಿಕ್ ಎಂಪವರ್ಮೆಂಟ್ ಅಂತ ಹೇಳ್ತೀವಿ, ಅಂದರೆ ಹಣಕಾಸಿನ ಸ್ವತಂತ್ರ ಬೇಕು ಅವ್ರಿಗೆ.
ಸ್ವತಂತ್ರವಾಗಿರ್ತಕ್ಕಂಥ ಜೀವನ ನಡೆಸಲಿಕ್ಕೆ ಒಂದು ಅನುಕೂಲ ಆಗಲಿ ಅಂತ.
ಅದನ್ನ
ನಾನು ಆ ರೀತಿ ಹೇಳಿದೆ, ನೀವು ಈ ರೀತಿ ಹೇಳಿದೆ. ಯಾಕಂದ್ರೆ ನೀವು ಸೋಲುವಂಥ ವ್ಯಕ್ತಿ ಅಲ್ಲ, ನನಗೆ ಗೊತ್ತಾಯಿತು. ಯಾಕಂದ್ರೆ ಇಂಟರ್ವ್ಯೂಲಿ ಯಾವುದೇ ರೀತಿ ಆ್ಯಂಗಲ್ ಹೇಳಿದ್ರೆ ನೀವು ಅದಕ್ಕೆ ಉಲ್ಟಾ ಆದ್ರೂ ತೊಗೊಂಬಂದದ್ದು ಇದು ಸರಿ ಅಂತ ಹೇಳ್ತೀರಿ, ನಾ ಹೇಳೋದು ರಾಂಗ್ ಇಂದ ನೀವು ಸರಿನಂತ ಹೇಳ್ತೀರಿ. ಕಂಟಿನ್ಯೂ.
ನನ್ಗೆ ಯಾವಾಗಲೂ ಒಂದು ಇಂಟ್ರೆಸ್ಟ್ ಏನಂದರೆ, ಹೆಣ್ಮಕ್ಳು ಸಂಸಾರ ನಡೆಸೇ ನಡೆಸ್ತಾರೆ, ಅದಂತೂ ನಮ್ಮದು, ಅದು ನಾವು ಬಿಟ್ಟಂತೂ ಇರೋಕ್ಕೆ ಬರಲ್ಲ. ಮನೆ ಮಠ ಮಕ್ಕಳು ಇವೆಲ್ಲ it's a part of, ಈಗ ನಮ್ಗೇನು ಕಾಲು ಕೈ ಕಣ್ಣು ಇದೆ, ಆ ಥರ ಫ್ಯಾಮ್ಲಿನೂ it's part of our any women. ಆದರೆ ನಿಮ್ಗೆ ಆ ಹೆಣ್ಮಕ್ಳು ಹೆಂಗೆ ಮಾಡ್ತಾರೆ, ನಾನು ತುಂಬ ಜನ ಹೆಣ್ಮಕ್ಳು ನೋಡಿದ್ದೀನಿ, ತಾವು ತನ್ನ ಹೆಲ್ತ್ ಬಗ್ಗೆ ಕೇರ್ ಮಾಡಲ್ಲ, ತನಗೇನಿದೆ ಏನಿಲ್ಲ ನೋಡಲ್ಲ, ಬೇರೆ ತನ್ನ ಗಂಡ ಮಕ್ಳ ಬಗ್ಗೆ ಯೋಚನೆ ಮಾಡ್ತಾರೆ, ಆ ಕುಟುಂಬದ ಬಗ್ಗೆ.
ತಮ್ಮ ಕುಟುಂಬದ ಬಗ್ಗೆ.
ಆ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡೋಕೆ ಯಾರಾದರೂ ಇರಬೇಕಲ್ಲ. So I thought I should think about them.
ಅದಕ್ಕೆ ದೇವಕಿ ಯೋಗನ.
ನಾನು ಅದಕ್ಕೆ ಅವ್ರಿಗೆ ದುಡ್ಡು ಕೊಡೋದು 100 200 500 ಕೊಡೋದು is a waste.
ಹೌದು ಹೌದು, ಅದು ಒನ್ ಟೈಮಿಗೆ ಆಗುತ್ತೆ.
ಅದರಿಂದ ಏನು ಉಪಯೋಗ ಇಲ್ಲ.
ಇದು ಶಾಶ್ವತವಾಗಿ ಜೀವನ ನಡೆಸಲಿಕ್ಕೆ ಒಂದು ಏನಾದರೂ ಉದ್ಯೋಗ ಕೊಡಬೇಕು.
ಒಂದು ಉದ್ಯೋಗನೋ ಅಥವಾ ಸ್ವಂತ ಉದ್ಯೋಗ ಮಾಡೋಕೆ ಒಂದು ದಾರಿನೋ, ಒಂದು ಸ್ವಂತ ಉದ್ಯೋಗ ಮಾಡಲಿಕ್ಕೆ ಯಾವ ಥರ ಮಾಡ್ಕೋಬೇಕು, ಅವ್ರು ಮಾಡುವಂಥ ಪ್ರಾಡಕ್ಟ್ಸ್ನ ಹೇಗೆ ಎಕ್ಸ್ಪೋರ್ಟ್ ಮಾಡ್ಬೋದು ಅಥವಾ ಹೇಗೆ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು, ಅದಕ್ಕೆ ರಾ ಮೆಟೀರಿಯಲ್ಸ್ ಎಲ್ಲಿ ಸಿಗುತ್ತೆ, ಮಿಷನರೀಸ್ ಎಲ್ಲಿ ಸಿಗುತ್ತೆ, ಲೋನ್ ಯಾವ ಬ್ಯಾಂಕ್ ಕೊಡುತ್ತೆ, ರಿಜಿಸ್ಟ್ರೇಷನ್ಸ್ ಏನು ಪ್ರೊಸೆಸ್ ಇದೆ, ಇವೆಲ್ಲ ಮಾಡಿಕೊಡ್ಬೋದು ಅಂತ ಹೇಳ್ಬಿಟ್ಟು ನಾನು ಹಳ್ಳಿ ಹಳ್ಳಿಗೆ ಹೋಗಿ ಮಹಿಳೆಯರಿಗೆ ಎಂಪವರ್ಮೆಂಟ್ ಮಾಡೋದು ಕಾರ್ಯಕ್ರಮನ ನಾನು ಮಾಡ್ತಿದ್ದೆ. ನಂದು ಒಂದೇ ಉದ್ದೇಶ ಏನಂದರೆ, ಎನಿ ಹೆಣ್ಮಗಳು, ಯಾವುದೇ ಹೆಣ್ಮಕ್ಳು ಇರಲಿ, ತನ್ನ ಸ್ವಂತ ಕಾಲಲ್ಲಿ ನಿಲ್ಬೇಕಂದ್ರೆ ಅಟ್ಲೀಸ್ಟ್ ಮೊದಲೆಲ್ಲ ಒಂದು 2000 3000 ತಿಂಗಳಿಗೆ ದುಡಿದ್ರೆ ಹೆಣ್ಮಕ್ಳು ಸಾಕಂತ ನಾವು ಹೇಳ್ತಿದ್ವಿ. ಬಟ್ ಇವಾಗ ನಾವು ಏನು ಹೇಳ್ತೀವಿ ಅಂದರೆ ಒಂದು 10,000 15,000 ಹೆಣ್ಮಕ್ಳು ಮಂತ್ಲಿ ದುಡ್ಕೋಬೇಕಂತ ನಾವು ಹೇಳ್ತೀವಿ.